ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya news.
ಕವಿ ಚಕ್ರವರ್ತಿ ರನ್ನನ ಜನ್ಮಭೂಮಿಯಾಗಿರ್ತಕ್ಕಂಥ ಮುಧೋಳದಲ್ಲಿ ಈ ವರ್ಷ ಅದ್ದೂರಿಯಾಗಿ ರನ್ನ ಉತ್ಸವದ ಕಾರ್ಯಕ್ರಮವನ್ನು ಜಿಲ್ಲಾಡಳಿತ ಮತ್ತು ಸರ್ಕಾರ ಮಾಡ್ತಾ ಇದೆ. ಸಾರ್ವಜನಿಕರು ಸಹಿತ ತಮ್ಮ ದೇಣಿಗೆಯನ್ನು ನೀಡುವುದರ ಮುಖಾಂತರವಾಗಿ ಅವರು ಸಹಿತ ಎಲ್ಲ ರೀತಿಯ ಸಹಕಾರವನ್ನು ನೀಡಿದ್ದಾರೆ. ಆದರೆ ರನ್ನನ ಇತಿಹಾಸ ಕಾವ್ಯಗಳನ್ನು ರಾಜ್ಯದ ಜನರಿಗೆ, ವಿದ್ಯಾರ್ಥಿಗಳಿಗೆ, ನಾಡಿನ ಸಮಸ್ತ ಜನರಿಗೆ ಪಸರಿಸುವಂಥ ಕೆಲಸ ಸರ್ಕಾರದಿಂದ ನಡೀತಾ ಇದೆ. ಆದರೆ ಈ ಒಂದು ಶುಭ ಸಂದರ್ಭದಲ್ಲಿ ಇಡೀ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಭಾಗವಹಿಸ್ತಾ ಇದ್ದಾರೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಭಾಗವಹಿಸ್ತಾ ಇದ್ದಾರೆ, ಸರ್ಕಾರದ ವಿವಿಧ ಮಂತ್ರಿಮಂಡಲದ ಸದಸ್ಯರು ಸಹಿತ ಈ ರನ್ನ ಉತ್ಸವದಲ್ಲಿ ಭಾಗಿಯಾಗಿ ಎಲ್ಲರೂ ಸಹಿತ ರನ್ನನ ಇತಿಹಾಸವನ್ನ ಕೊಂಡಾಡುವಂತ ಉತ್ಸವ ಈ ಸಲದ ರನ್ ಮುಧೋಳ ಉತ್ಸವ ಆಗಲಿದೆ. ಆದರೆ ನಮ್ಮ ನಾಗರಿಕರ ಒಂದು ಬೇಡಿಕೆ ಏನಂತಂದ್ರೆ, ರನ್ನನ ಇತಿಹಾಸವನ್ನ, ರನ್ನನ ವಿಚಾರಗಳನ್ನ ನಾಡಿನ ಜನರಿಗೆ ಇನ್ನೂ ಹೆಚ್ಚು ಪ್ರಸಾರ ಆಗಬೇಕಂದ್ರೆ ನಮ್ಮ ಮುಧೋಳದ ಹೆಸರು ರನ್ ಮುಧೋಳ್, ಕವಿ ಚಕ್ರವರ್ತಿ ರನ್ ಮುಧೋಳ್ ಆಗಿ ಮರುನಾಮಕರಣ ಮಾಡಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೇನೆ. ಕಾರಣ ಏನು ಅಂತಂದ್ರೆ, ಈ ನಮ್ಮ ರಾಜ್ಯದಲ್ಲಿ ಮುಧೋಳ್ ಅಂತಕ್ಕಂಥ ಊರಿನ ಹೆಸರುಗಳು ನಾಲ್ಕು ಕಡೆ ಇದ್ದಾವೆ. ಸೇಡಂ ತಾಲೂಕು ಮುಧೋಳ್ ಬರ್ತದೆ, ಇನ್ನೊಂದು ಬೀದರ್ ಜಿಲ್ಲೆ ಆರೂಢ ತಾಲೂಕಲ್ಲಿ ಮುಧೋಳ್ ಬಿ ಅಂತ ಬರ್ತದೆ, ಇನ್ನೊಂದು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಲ್ಲಿ ಮುಧೋಳ್ ಬರ್ತದೆ, ನಮ್ಮದು ಬಾಗಲಕೋಟೆ ಜಿಲ್ಲೆ ಮುಧೋಳ್. ಈ ರೀತಿಯಾಗಿ ರಾಜ್ಯದಲ್ಲಿ ನಾಲ್ಕು ಮುಧೋಳಗಳಿರೋದ್ರಿಂದ ಮುಧೋಳನ್ನ ಗುರುತಿಸುವುದು ಸದಾ ಅಷ್ಟೇ ಕಷ್ಟಕರವಾಗಿರೋದ್ರಿಂದ ರನ್ನ ಮುಧೋಳ್ ಅಂತಿದ್ರೆ ಇಡೀ ರಾಜ್ಯಾದ್ಯಂತ ನಮ್ಮನ್ನ ರನ್ನ ಮುಧೋಳ್ ಅಂತೇಳಿ ಗುರುತಿಸಲಿಕ್ಕೆ ಸಾಧ್ಯ ಆಗತ್ತೆ. ನಾನು ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ಈ ಸಭೆ ಸಮಾರಂಭಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಆದಿಯಾಗಿ ಇಡೀ ಒಂದು ಮಂತ್ರಿಮಂಡಲವೇ ಸಹಿತ ರನ್ನ ಉತ್ಸವದಲ್ಲಿ ಭಾಗಿಯಾಗ್ತಾ ಇದೆ. ಅದಕ್ಕಾಗಿ ನಾನು ಸಾರ್ವಜನಿಕರಲ್ಲಿ ಮನವಿಯನ್ನ ಮಾಡಿಕೊಳ್ಳುವುದೇನೆಂದ್ರೆ, ತಾವು ಸಹಿತ ಒತ್ತಾಯ ಮಾಡಿ ಮುಧೋಳ್ ಅಂತಕ್ಕಂಥ ಹೆಸರನ್ನ ಮರುನಾಮಕರಣ ಮಾಡಬೇಕು, ಕವಿ ಚಕ್ರವರ್ತಿ ರನ್ ಮುಧೋಳ್ ಅಂತೇಳಿ ನಾಮಕರಣ ಮಾಡಬೇಕಂತೇಳಿ ಎಲ್ಲ ಸಾರ್ವಜನಿಕರು ಆಗ್ರಹಿಸಬೇಕಂತ ನಾನು ವಿನಂತಿ ಮಾಡ್ತೀನಿ. ನಾನು ಸಹಿತ ನಾವು ಸಹಿತ ಹಲವಾರು ಸಂಘಟನೆಗಳಲ್ಲಿ ಮನವಿಯನ್ನ ಮಾಡ್ಕೋತೇನೆ. ಎಲ್ಲರೂ ಸಹಿತ ಇದನ್ನ ಜಾಗೃತಿ ಮೂಡಿಸೋದ್ರ ಮುಖಾಂತರ ಮರುನಾಮಕರಣಕ್ಕೆ ಒತ್ತಾಯ ಪಡಿಸೋಣ ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.